ಸಿಕ್ಕಾಪಟ್ಟೆ
ಹಾ, ಈಗ ನಮ್ಮ ಧಾರವಾಡ ಜಿಲ್ಲೆನಲ್ಲಿ ಆ, ಬರಗಾಲ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಎಲ್ಲಿ ನಮಗೆ ಸಮಸ್ಯೆಗಳು ಬರ್ತಾ ಇದಾವೆ ಅದನ್ನು ನಾವು ಮುಂಚಿತವಾಗಿನೇ ಐಡೆಂಟಿಫೈ ಮಾಡ್ಕೊಂಡಿದ್ವಿ. ಈಗ ಜೂನ್ ವರೆಗೆ ನಮಗೆ ಯಾವ ವಿಲೇಜ್ಗಳಿಗೆ ಪ್ರಾಬ್ಲಮ್ ಬರಬಹುದು ಅಂತ ಅದರಲ್ಲಿ ನೂರ ಐವತ್ತು ಎರಡು ವಿಲೇಜಸ್ಗಳನ್ನು ಈಗಾಗಲೇ ಗುರುತು ಮಾಡಿದ್ವಿ. ಇತ್ತೀಚೆಗೆ ಅಲ್ಲಿ ನಮಗೆ ಎಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿದೆ, ಜನರಿಗೆ ನೀರು ಪೂರೈಸೋದ್ರಲ್ಲಿ ಕಷ್ಟ ಆಗಿದೆ ಅಂತ ವಿಲೇಜ್ಗಳಲ್ಲಿ ನಾವು ಪ್ರೈವೇಟ್ ಬೋರ್ವೆಲ್ಸ್ ಗಳನ್ನು ಕೂಡ ಹೈಯರ್ ಮಾಡಿ ಇಟ್ಕೊಂಡಿದ್ವಿ. ಇದುವರೆಗೆ ಮುನ್ನೂರ ಇಪ್ಪತ್ತು ಪ್ರೈವೇಟ್ ಬೋರ್ವೆಲ್ಸ್ ಜೊತೆಗೆ ನಾವು ಒಡಂಬಡಿಕೆಯನ್ನು ಇಟ್ಟು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಇಪ್ಪತ್ತ ಎಂಟು ಗ್ರಾಮಗಳಲ್ಲಿ ನಲವತ್ತೈದು ಬೋರ್ವೆಲ್ಸ್ ಗಳನ್ನು ನಾವು ಖಾಸಗಿಯಾಗಿ ನಾವು ತಗೊಂಡಿದ್ದೀವಿ. ಅದ್ರ ಮೂಲಕ ನಾವು ನೀರನ್ನು ಪೂರೈಕೆ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಒಂದು ಗ್ರಾಮದಲ್ಲಿ, ಉಮಚಗಿ ಗ್ರಾಮದಲ್ಲಿ ಮಾತ್ರ ನಾವು ಟ್ಯಾಂಕರ್ ಮುಖಾಂತರ ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಮತ್ತೆ ಎರಡು ಕಡೆ ನಾವು ಮೇವಿಂದು ನಾವು ನೋಡಿದ್ರೆ ಎರಡು ಹೋಬಳಿಗಳಲ್ಲಿ ನಾವು ಈಗಾಗಲೇ ಮೇವಿ ಬ್ಯಾಂಕ್ ಅನ್ನು ನಾವು ತೆರೆದಿದ್ದೀವಿ. ಒಂದು ಶಿರುಗುಪ್ಪಿನಲ್ಲಿ, ಇನ್ನೊಂದು ಮಾದನ್ಬಾವಿನಲ್ಲಿ. ಬೇರೆ ಕಡೆಗೆ ಕೂಡ ನಮಗೆ ಏನಾದ್ರು ಬೇಡಿಕೆ ಬಂದಾಗೆ ಅದಕ್ಕೆ ಅನುಗುಣವಾಗಿ ಕೂಡ ನಾವು ಎಲ್ಲ ಹೋಬಳಿನಲ್ಲಿನೂ ಈಗಾಗಲೇ ನಾವು ಐಡೆಂಟಿಫೈ ಮಾಡಿ ಇಟ್ಕೊಂಡಿದೀವಿ ಎಲ್ಲಿ ಫಾಡರ್ ಬ್ಯಾಂಕ್ ಮಾಡಬೇಕು ಅಂತ. ಎಲ್ಲಿ ನಮ್ಗೆ ರೈತರಿಂದ ಬೇಡಿಕೆ ಇದೆ, ಎಲ್ಲಿ ಮೇವಿಂದು ಕೊರತೆ ಇದೆ, ನಮ್ಮ ಅನಿಮಲ್ ಹಸ್ಬೆಂಡ್ರಿ ಇಲಾಖೆಯವರು ಕೂಡ ಮತ್ತೆ ಹಾಗೂ ನಮ್ಮ ತಾಲೂಕು ಟಾಸ್ಕ್ ಫೋರ್ಸ್ ಅಲ್ಲಿ ಇರುವ ಎಲ್ಲ ಅಧಿಕಾರಿಗಳು ಕೂಡ ಅದರ ಮೇಲೆ ನಿಗಾ ವಹಿಸ್ತಾ ಇದ್ದಾರೆ. ಅದಕ್ಕೆ ಅನುಗುಣವಾಗಿ ನಾವು ಮುಂದುಬರುವ ದಿವಸದಲ್ಲಿ ಅವಶ್ಯಕತೆ ಅನುಗುಣವಾಗಿ ನಾವು ಫಾಡರ್ ಬ್ಯಾಂಕ್ ಅನ್ನು ಕೂಡ ತೆರೆಯಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ.
ಮೇಡಮ್, ಈಗ ನೀರ್ ನೀರ್ ಸಾಗರ್ ನೀರಿನ ಮಟ್ಟ ಕಡಿಮೆ ಇದೆ ಅಂದ್ರೆ ರೈತರಿಗೆ ಪಂಪ್ಸೆಟ್ ಎಲ್ಲ ಕೂಡ ಸೂಚನೆ ಕೊಟ್ಟಿದ್ದಾರೆ.
ಡ್ರಿಂಕಿಂಗ್ ವಾಟರ್
ಈಗ ನಮಗೆ ನೀರು ಸಾಗರನಲ್ಲಿ ನಮ್ಗೆ ಏನ್ ನಾವು ನೀರು ತಗೊಂತೀವಿ, ಆಲ್ಮೋಸ್ಟ್ ಒಂದು ಟ್ವೆಂಟಿ ವಾರ್ಡ್ಸ್ ಗಳಿಗೆ ನಮ್ಗೆ ನೀರು ಸಾಗರದಿಂದ ಎಚ್ ಡಿ ಎಂ ಸಿ ಏರಿಯಾದಲ್ಲಿ ನೀರನ್ನು ಪೂರೈಸ್ತಾ ಇದ್ವಿ. ಸೊ ಈಗ ನಮ್ಗೆ ಎಷ್ಟು ನಮ್ಗೆ ಜೂನ್ ವರೆಗೆ ಬೇಕೋ ಅಷ್ಟು ನೀರು ನಮ್ಗೆ ಸಂಗ್ರಹಣೆ ಆಗಿದೆ ಅಂತ ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳಿಂದ ನಮ್ಗೆ ವರದಿಯನ್ನು ಬಂದಿದೆ. ಆದ್ರೆ ಮುನ್ಸೂಚನೆಯಾಗಿ ನಮಗೆ ಯಾವುದೇ ಇದು ಬರ ತುಂಬಾ ತೀವ್ರ ಇರುವುದರಿಂದ ಹಾಗೂ ಈಗ ಕುಡಿಯುವ ನೀರಿಗೆ ನಾವು ಆದ್ಯತೆ ಕೊಡಬೇಕಾಗಿರುವುದರಿಂದ ನಾವು ನೀರು ಸಾಗರ ಮಾತ್ರ ಅಲ್ಲ, ಎಲ್ಲಿ ಎಲ್ಲಿ ನಾವು ಸಂಗ್ರಹಣೆ ಮಾಡಿದೀವಿ, ಕೆರೆಗಳು, ರಿಸರ್ವಾಯರ್ಸ್ಗಳು ಎಲ್ಲಿ ಕುಡಿಯುವ ನೀರು ಇದಾವೆ ಅದನ್ನು ಕುಡಿಯುವ ನೀರಿಗೆ ಮಾತ್ರ ನಾವು ಅದನ್ನು ಸೀಮಿತ ಮಾಡಬೇಕು ಅಂತ ಹಿನ್ನೆಲೆಯಲ್ಲಿ ಅವರಿಗೆ ನಾವು ಸೂಚನೆ ಮಾಡಿದೀವಿ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಲ್ಲಿ ಕುಡಿಯುವ ನೀರು ಬಿಟ್ಟು ಬೇರೆ ಬಳಕೆಗೆ ಮಾಡಬಾರ್ದು ಅಂತ ಅದರಲ್ಲಿ ನಮ್ಮ ಅಧಿಕಾರಿಗಳು ನಿಗಾ ವಹಿಸ್ತಾ ಇದ್ದಾರೆ.
ಮೇಡಮ್, ಬಲ್ದಂಡೆಗೆ ನೀರು ಬಿಡುವಂತದ್ದು ಏನಾದ್ರು ಪ್ರಸ್ತಾಪ ಏನಾದ್ರು ಮಾಡ್ತಾರೆ? ಯಾಕಂದ್ರೆ ಡ್ರಿಂಕಿಂಗ್ ವಾಟರ್ಗೆ ಅಲ್ಲಿ ಲೇಕಲ್ಲಿ ಸ್ವಲ್ಪ ನೀವು ವಾಟರ್ ಲೆವೆಲ್ ಕಡಿಮೆ ಆಗಿದೆ.
ಕೆರೆಗಳು ಆಲ್ಮೋಸ್ಟ್ ಬತ್ತಿ ಹೋಗ್ತದೆ.
ನವಲ್ಗುಂದಿ ಭಾಗದಲ್ಲಿ ಒಂದಿಷ್ಟು ಕಾಲುವೆಗಳು.
ಈಗ ನಮಗೆ ಫೆಬ್ರವರಿ, ಜನವರಿ ಎಂಡಿಂದ ಫೆಬ್ರವರಿವರೆಗೆ ನಮ್ಗೆ ಬಿಟ್ಟಿದ್ದಾರೆ. ಈಗ ನಮಗೆ almost seventy to eighty percent ಎಲ್ಲಾ ಕೆರೆಗಳು ಆವರೇಜ್ ಆಗಿ ಫಿಲ್ ಇದಾವೆ. ಈಗ ನಮಗೆ ಅದು ಮೇ ತಿಂಗಳವರೆಗೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದಾದಾಗ್ಯೂ ನಮ್ಗೆ ಏನಾದ್ರು ಕೊರತೆ ಬಂದಾಗ ನಮಗೆ ಮಲಪ್ರಭಾದಲ್ಲಿ ನಮಗಂತಾನೆ ಸ್ಟೋರ್ ಸ್ವಲ್ಪ ಸ್ಟೋರೇಜ್ ನಾವು ಕೇಳಿದೀವಿ. ನಮ್ಮ ಎಚ್ ಡಿ ಎಂ ಸಿ ಪ್ರದೇಶ ಹಾಗೂ ನಮ್ಮ ನವಲ್ಗುಂದು, ಅಣ್ಣಿಗೇರಿ ಭಾಗದಲ್ಲಿ ಇರುವ ಕೆರೆಗಳಿಗೆ ಎಷ್ಟು ಬೇಕಾಗ್ತದೆ ಟಿ ಎಂ ಸಿ ಅಷ್ಟು ನಾವು ಈಗಾಗಲೇ ನಾವು ಮಲಪ್ರಭಾ ಅವ್ರಿಗೆ ಗಮನದಲ್ಲಿ ಕೊಟ್ಟಿದೀವಿ, ಅವ್ರಿಗೂ ಗಣನೆಯಲ್ಲಿ ಇದೆ. ಸೊ ನೆಕ್ಸ್ಟ್ ನಮ್ಗೆ ಏನಾದ್ರು ಬೇಡಿಕೆ ಬಂದಾಗ ನಾವು ಆ ತರ ರಿಕ್ವೆಸ್ಟ್ ಅನ್ನು ಆರ್ ಸಿ ಅವರಿಗೆ ಕಳಿಸ್ತೀವಿ.